ಧಾರವಾಡ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಅತಿ ಅದ್ಧೂರಿಯಾಗಿ ಟಿಕಾರೆ ರೋಡ್ನಲ್ಲಿ ಕರ್ನಾಟಕ ಜನ ರಕ್ಷಣಾ ವೇದಿಕೆ ಜೈ ಭೀಮ್ ಗೆಳೆಯರ ಬಳಗದ ವತಿಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಜನ ರಕ್ಷಣಾ ವೇದಿಕೆ ಸಂಸ್ಥಾಪಕರಾದ ಪ್ರಕಾಶ್ ದೊಡವಾಡ್, ಸಲೀಂ ಸಂಗನ್ಮೊಲ್ಲಾ, ಗಣ್ಯ ವ್ಯಕ್ತಿಗಳು, ಕಾರ್ಯಕರ್ತರು, ಮುಖ್ಯಸ್ಥರು, ಅತಿಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮಾಡ್ತಾ ಇದ್ವಿ ನಾವು ಟಿಕಾರಿ ರೋಡ್ ಅಲ್ಲಿ ಕರ್ನಾಟಕ ಜನರಕ್ಷಣಾ ವೇದಿಕೆಯಿಂದ. ಇವತ್ತು ನಮ್ಮ ಭಾರತ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಲ್ಲಿಂದ ಪ್ರತಿ ಒಂದು ಜೀವನ ಬದುಕಾಗತೈತಿ. ಅಂತ ಸಂವಿಧಾನ ವಿರೋಧಿ ಹೇಳಿಕೆಯವರಿಗೆ ಇವತ್ತು ನಾವೆಲ್ಲರೂ ಸಂವಿಧಾನವಾದಿಗಳು ಪೂರ್ತಿ ನಮ್ಮ ಜನರೆಲ್ಲರಿಗೂ ಏನು ವಿನಂತಿ ಮಾಡ್ಕೋತೇನೆ ಅಂತಂದ್ರೆ, ಕೈ ಮುಗಿದು ಈ ಸಂವಿಧಾನ ವಿರೋಧಿ ಮಾಡುವಂತವ್ರಿಗೆ ಕುರ್ಚಿನ ಕಸ್ಕೋನು ಅಂತ ಹೇಳ್ತೇನೆ. ಯಾಕಂದ್ರೆ ಅವರು ಸಂವಿಧಾನ ಕೊಟ್ಟಲ್ಲಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡಿ ಅಧಿಕಾರ ಮಾಡ್ತಾರೆ. ಅದು ನಾವು ಕೊಟ್ಟಂತ ಓಟ್ ಇಲ್ಲಿ. ಅದಕ್ಕಾಗಿ ನಾವು ಏನು ವಿರೋಧ ಮಾಡ್ತೀವಿ ಅಂತಂದ್ರೆ, ಅವ್ರು ನಮ್ಮ ಸಂವಿಧಾನ ವಿರುದ್ಧ ಮಾಡ್ತೀವಿ ಅಂತಂದ್ರೆ ಅವ್ರ ಕುರ್ಚಿನ ಕಸ್ಕೋತೇವಿ, ಅವ್ರ ಮನೆಯೊಳಗ ಕುಂದಿರ್ತೀವಿ ಅಂತ ಹೇಳ್ತೇನೆ. ಪ್ರತಿಯೊಬ್ಬರು ಅಂತವ್ರಿಗೆ ಯಾರು ಓಟ್ ಹಾಕಕ್ ಹೋಗ್ಬೇಡ್ರಿ ಅಂತ ಹೇಳ್ತೇನೆ. ಕೈ ಮುಗಿದು ಹೇಳ್ತೀನಿ. ಜೈ ಭೀಮ್.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅವರ 133ನೇ ಹುಟ್ಟು ಹಬ್ಬವನ್ನು ನಾವು ಆಚರಿಸಿದ್ದೀವಿ. ಇದು ನಮ್ಮ ಬಹಳ ಸೌಭಾಗ್ಯ. ಯಾಕಂತ ಹೇಳಿದ್ರೆ, ದೇಶ ಸ್ವಾತಂತ್ರ್ಯ ಆದಾಗಿಂತರೂ ನಮ್ಮ ಬಾಬಾ ಸಾಹೇಬ್ರು ಏನ್ ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನದಿಂದ ಎಲ್ಲ ಸಮಾಜದವರು ಇವತ್ತು ನಾವು ಬದುಕ್ತಾ ಇದ್ದೇವೆ. ಆ ಸಂವಿಧಾನ ಇವತ್ತು ಇರಲಿಲ್ಲ ಅಂದ್ರೆ ನಾವು ದೇಶದಲ್ಲಿ ಬದುಕೋದು ಬಹಳ ಕಷ್ಟ ಇತ್ತು. ಕೆಲವೊಂದು ಜನ ನಮ್ಮ ಭಾರತ ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನವನ್ನು ನಾವು ತೆಗೆಯುತ್ತೀವಿ, ನಾವು ಕಿತ್ತು ಹಾಕ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ನಾವು ಈಗ ತಕ್ಕ ಪಾಠ ಕಲಿಸಬೇಕಾಗಿದೆ. ನಮಗೆ ಒಂದು ಸಮಯ ಬಂದಿದೆ. ಅದಕ್ಕೋಸ್ಕರ ನಮ್ಮ ದೇಶದಲ್ಲಿ ಇರುವ 140 ಕೋಟಿ ಜನರಲ್ಲಿ ನಾನು ಮನವಿ ಮಾಡ್ಕೋತೇನೆ, ಈ ಸರ್ಕಾರವನ್ನು ಕಿತ್ತು ಒಗೆದು ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ನೆನಪು ಮತ್ತು ಅವರು ಕೊಟ್ಟ ಸಂವಿಧಾನ ನಾವು ಉಳಿಸ್ಕೊಂಡು ಹೋಗ್ಬೇಕಾಗಿದೆ ಇವತ್ತು ನಮ್ಮ ಆಗಿದೆ. ಅದ್ರ ಜೊತೆಗಾಗಿ ನಾವು ಇವತ್ತು ನಮ್ಮ ಬಾಳ್ಬೇಕಾಗಿದ್ರೆ ನಾವೆಲ್ಲ ಒಂದು ಸಮಾಧಾನದಲ್ಲಿ ಒಂದು ಶಾಂತಿಯುತವನ್ನು ಕಾಪಾಡಿ ಇರುವುದಾದ್ರೆ, ಎಲ್ಲ ಸಮಾಧಾನ ಕೂಡಿ ಇರ್ಬೇಕಾದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಣಿಗೆ ಮತ್ತು ಅವರು ಶ್ರಮ ಪಟ್ಟು ನಮ್ಮ ದೇಶಕ್ಕೆ ಏನು ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನ ನಾವು ಇವತ್ತು ಉಳಿಸಬೇಕಾಗಿದೆ. ಅದಕ್ಕೋಸ್ಕರ ನಾನು ಇಡೀ ದೇಶದ 140 ಕೋಟಿ ಜನರಲ್ಲಿ ನಾನು ಮನವಿ ಮಾಡ್ಕೋತೇನೆ, ಈ ಸಲ ಈ ಸರ್ಕಾರವನ್ನು ತೆಗೆದು ಒಳ್ಳೆ ಸರ್ಕಾರವನ್ನು ತಾವು ರಚಿಸ್ತೀರ ಅಂತ ಹೇಳಿ ನಂಬಿರ್ತೇನೆ. ಜೈ ಹಿಂದ್, ಜೈ ಬಾಬಾ ಸಾಹೇಬ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಂಬೇಡ್ಕರ್ ಅಂಬೇಡ್ಕರ್ ಅವರಿಗೆ.
ಜಯಂತಿ ಉತ್ಸವಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ಉತ್ಸವಕ್ಕೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕಾನೂನು ತಜ್ಞ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.